Learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾನು ನಿಮಗೆ ಶೈಕ್ಷಣಿಕ ಮನೋವಿಜ್ಞಾನ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ತಗೊಂಬಂದಿದ್ದೀನಿ. ಇದನ್ನು ನೀವು ಮಾಡೆಲ್ ಕ್ವಶನ್ ಪೇಪರನ್ನಾಗಿ ಕೂಡ ಯೂಸ್ ಮಾಡ್ಕೋಬೋದು. ಬರ್ತಕ್ಕಂತಹ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ, ಈಗ ಸ್- ಪ್ರಸ್ತುತವಾಗಿ ಈ ಒಂದು ಪರೀಕ್ಷೆ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ. ಅದೇನಪ್ಪ ಅಂತಂದರೆ ಅದು ಆನ್ಲೈನ್. ಸೊ ಈ ಒಂದು ಆನ್ಲೈನ್ ಅಥವಾ ಆಫ್ಲೈನ್ ಯಾವುದೇ ಮೋಡಲ್ಲಿ ಕೂಡ ಈ ಒಂದು ಎಕ್ಸಾಮ್ ನಡಿಬೋದು. ಸೊ ಆದರೆ ಆನ್ಲೈನಲ್ಲಿ ನಡೀತದೆ ಅಂತಕ್ಕಂತಹ ಒಂದು ಮಾಹಿತಿ ಸಾಕಷ್ಟು ಆ, ಪ್ರಚಲಿತವಾಗಿರೋದ್ರಿಂದ ನೀವು ಯಾವುದೇ ಒಂದು ಪರೀಕ್ಷೆಗೂ ಕೂಡ ಆನ್ಲೈನ್ ಆಗಿರ್ಬೋದು, ಆಫ್ಲೈನ್ ಆಗಿರ್ಬೋದು, ಬಟ್ ಪ್ರಿಪೇರ್ ಆಗ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗಾಗಿ ಈ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಸೊ ಸಾಕಷ್ಟು ಕಂಟೆಂಟ್ಗಳನ್ನು, ಎಲ್ಲ ಒಂದು ಸಿಲೆಬಸ್ಗಳನ್ನು ನಾವು ಓದಿದ್ರೂ ಕೂಡ ಇಲ್ಲಿ ಬರ್ತಕ್ಕಂತಹ ಪ್ರಶ್ನೆಗಳು ಒಂದಷ್ಟು ಜನರಲ್ ಆಗೇ ಇರ್ತವೆ. ಆ ಜನರಲ್ ಆಗಿ ಹೇಗೆ ಉತ್ತರ ಕೊಡಬೇಕು ಅನ್ನೋದನ್ನು ನಾನು ಇಲ್ಲಿ ನಿಮಗೆ ಸ್ಪಷ್ಟವಾಗಿ ತಿಳಿಸ್ಕೊಡ್ತೀನಿ. ಇದು ಕೇವಲ ಟಿ ಇ ಟಿಗಷ್ಟೇ ಅಲ್ಲ, ಜಿ ಪಿ ಎಸ್ ಟಿ ಆರ್ಗೆ, ಎಚ್ ಎಸ್ ಟಿ ಆರ್ ಎರಡಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಸೊ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ನ್ಯೂನ್ಯತೆ ಇರುವಂತಹ ವಿದ್ಯಾರ್ಥಿಗಳನ್ನು ನೀವು ಬೋಧಿಸುವಂತಹ ತರಗತಿಗೆ ಸೇರಿಸಲಾಗಿದೆ, ಅವರನ್ನು ಹೇಗೆ ನಿಭಾಯಿಸುವಿರಿ ಅಂತ ಕೇಳಿದ್ದಾರೆ. ಸೊ ನಿಮಗೆ ಪ್ರಾಬ್ಲಮ್ ಇರ್ತಕ್ಕಂತಹ ವಿದ್ಯಾರ್ಥಿಯನ್ನು ನಿಮ್ಮ ತರಗತಿಗೆ ಕೊಟ್ಟಾಗ ನೀವು ಏನು ಮಾಡ್ತೀರಿ ಅಂತ. ಸೊ ಆಪ್ಷನ್ಸ್ಗಳಲ್ಲಿ ನೋಡ್ತಾ ಹೋಗೋಣ ಏನೇನೆಲ್ಲ ಕೊಟ್ಟಿದ್ದಾರೆ ಅಂತ. ಅವರಿಗೆ ಬೋಧಿಸಲು ನಿರಾಕರಿಸುವೆನು. ಅವರಿಗೆ ಬೋಧಿಸಲು ವಿಶೇಷ ತರಬೇತಿ ಪಡೆದ ಶಿಕ್ಷಕರನ್ನು ನೇಮಿಸುವಂತೆ ಪ್ರಾಂಶುಪಾಲರಿಗೆ ಅಥವಾ ಮುಖ್ಯೋಪಾಧ್ಯಾಯರಿಗೆ ಹೇಳುವೆನು. ನ್ಯೂನತೆಯ ಮಕ್ಕಳನ್ನು ಶಾಲೆ ಬಿಡಿಸಿ ಕರೆದುಕೊಂಡು ಹೋಗುವಂತೆ ಪೋಷಕರಿಗೆ ಹೇಳುವೆನು. ಅಂತಹ ಮಕ್ಕಳಿಗೆ ಬೋಧಿಸಲು ಅಗತ್ಯವಾದ ಕೌಶಲ್ಯಗಳನ್ನು ಹಾಗೂ ತಂತ್ರಗಳನ್ನು ಕಲಿಯುವರು ಅಂತ ಇದೆ. ಸೊ ಏನು ಮಾಡ್ತೀವಿ ನಾವು? ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಇದಕ್ಕೆ ಏನೂ ನೀವು ಟಿ ಯಾವುದೇ ಒಂದು ಸೈಕಾಲಜಿ ಓದಲಿಲ್ಲ ಅಂದ್ರೂ ಆನ್ಸರ್ ಮಾಡ್ಬೋದು, ಹೌದಲ್ಲ? ಜನರಲ್ ಆಗಿದೆ ಈ ಕ್ವಶನ್ನು. ಯಾವುದೇ ಕಾರಣಕ್ಕೂ ಬೋಧನೆಯನ್ನು ನಿರಾಕರಿಸುವಂಗಿಲ್ಲ. ಸೊ ಕಂಪ್ಲೀಟ್ ಆಗಿ ಮತ್ತು ತರಬೇತಿ ಶಿಕ್ಷಕರು ಬೇಕು ಅಂತೇಳಿ ನಾವು ಅದನ್ನ ಪ್ರಿನ್ಸಿಪಲಿಗೆ ಕೇಳೋದು ಅದು ತಪ್ಪು. ಇನ್ನು ಶಾಲೆ ಬಿಡಿಸ್ತಕ್ಕಂಥದ್ದು ಮಹಾಪರಾಧ. ಯಾಕೆ ಅಂತಂದರೆ ನಾವು ಮಕ್ಕಳನ್ನ ಶಾಲೆಗೆ ಬರಲಿ ಅಂತಲೇ ನಾವು ಬಹಳಷ್ಟು ನಿರೀಕ್ಷೆ ಮಾಡ್ತೀವಿ, ಮನೆಗೆ ಹೋಗಿ ಕರ್ಕೊಬರ್ತೀವಿ. ಹಾಗಾದರೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ, ಸೊ ಬೇಕಾಗಿರುವಂತಹ ಒಂದು ಅಗತ್ಯವಾದ ಕೌಶಲ್ಯ ಮತ್ತು ತಂತ್ರಗಳನ್ನು ಕಲಿಬೇಕು. ಸೊ ಆ ವಿದ್ಯಾರ್ಥಿಯನ್ನು ಮುಖ್ಯವಾಹಿನಿಗೆ ತರಲಿಕ್ಕೆ ನಾವು ಯಾವ ಪ್ರಯತ್ನವನ್ನು ಕೂಡ ಮಾಡಲೇಬೇಕು ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ. ಎಸ್ ಸರ್, ಇಷ್ಟು ಸಿಂಪಲ್ ಆಗಿದೆ ಅಂತ ಅಂತೀವಿ, ಪರೀಕ್ಷೆಯಲ್ಲಿ ಅದೇ ಒಂದು ಅಂಕ ನಾವು ಕಳ್ಕೊಂಡಿರ್ತೀವಿ. ಹಾಗಾಗಿ ಒಂದಷ್ಟು ರಿವಿಷನ್ ಮಾಡ್ಕೊಳ್ತಾ ಮುಂದಿನ ಪ್ರಶ್ನೆಗಳಿಗೆ ಹೋಗೋಣ. ಎಸ್, ಪ್ರಶ್ನೆ ಈ ರೀತಿ ಇದೆ. ಸೊ ಸ್ಕ್ರೀನ್ ಮೇಲೆ ನಿಮ್ಮ ಪ್ರಶ್ನೆ ಇದೆ. ಒಬ್ಬ ಸಂಪನ್ಮೂಲ ಶಿಕ್ಷಕನೆಂದರೆ ಅರ್ಥ ಏನು? ಅವನು ಸಂಪತ್ತು ಜಾಸ್ತಿ ಇರ್ಬೇಕು ಸರ್, ತುಂಬ ಶ್ರೀಮಂತ, ತುಂಬ ಪ್ರಭಾವಶಾಲಿ ಶಿಕ್ಷಕ, ವಿದ್ಯಾರ್ಥಿಗಳ ಅಗತ್ಯತೆಗಳನ್ನು ಪೂರೈಸಲು ಬೇಕಾದ ಜ್ಞಾನ ಹಾಗೂ ಮಾಹಿತಿಯನ್ನು ಒದಗಿಸುವಂತಹ ಶಿಕ್ಷಕ, ಅಥವಾ ಶಾಲೆಯಲ್ಲಿ ತುಂಬ ಹೆಸರುವಾಸಿಯಾದಂತಹ ಶಿಕ್ಷಕ. ಇದರಲ್ಲಿ ಯಾವುದು ಸಂಪನ್ಮೂಲ ಶಿಕ್ಷಕ ಅಂದರೆ? ಅದೇ ಸರ್, ರಿಸೋರ್ಸ್ ಪರ್ಸನ್ ಅಥವಾ ಆರ್ ಪಿ ಅಂತ ಏನು ಕರಿತೀವಲ್ಲ ಅವರೇ ಸರ್. ಎಸ್, ಸಂಪನ್ಮೂಲ ಶಿಕ್ಷಕ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳಿಗೆ ಅವರ ಅಗತ್ಯತೆಗಳನ್ನು ಪೂರೈಸಲಿಕ್ಕೆ ಬೇಕಾದ ಜ್ಞಾನ ಹಾಗೂ ಮಾಹಿತಿಯನ್ನು ಹೊಂದಿರತಕ್ಕಂತಹ ಶಿಕ್ಷಕನನ್ನು ನಾವು ಸಂಪನ್ಮೂಲ ಶಿಕ್ಷಕ ಅಂತ ಕರಿತೀವಿ. ಎಸ್, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈಸಿ ಪ್ರಶ್ನೆಗೆ ಜಾಸ್ತಿ ಸಮಯವನ್ನು ವೇಸ್ಟ್ ಮಾಡೋದು ಬೇಡ. ಇನ್ನು ಮುಂದಿನ ಪ್ರಶ್ನೆ, ಎಂಟನೇ ತರಗತಿಯ ಒಂದು ವಿದ್ಯಾರ್ಥಿ ಕರಣ್ ಹೆಚ್ಚು ಮಾತನಾಡುವುದಿಲ್ಲ, ಇತರರ ಜೊತೆ ಮುಕ್ತವಾಗಿ ಬರೆಯುವುದಿಲ್ಲ, ಯಾವಾಗಲೂ ಒಬ್ಬನೇ ಇರಲಿಕ್ಕೆ ಇಷ್ಟಪಡ್ತಾನೆ. ಅವನೊಬ್ಬ ಯಾರು? ಬಹಿರ್ಮುಖಿ, ಅಂತರ್ಮುಖಿ, ಉಭಯಮುಖಿ, ಮನೋರೋಗಿ ಅಥವಾ ಮನೋಬೇನೆ ಇರ್ತಕ್ಕಂತಹ ಹುಡುಗ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು? ಎಸ್, ನೀವಿಲ್ಲಿ ನೋಡ್ಬೋದು, ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೋಬೋದು ಯಾವ ರೀತಿಯಾಗಿ ಅಲ್ಲಿ ನಾವು ಆನ್ಸರನ್ನು ಬರಿಬೇಕಾಗತ್ತೆ ಅಂತ. ಓಕೆ, ಭಾಳ ಕೇರ್ಫುಲ್ಲಾಗಿ ನೀವು ಇದನ್ನು ನೋಡ್ಕೊಳ್ಳಿ, ಯಾವ ಯಾವ ಥರ ಆನ್ಸರನ್ನು ಮಾಡಬೇಕಾಗತ್ತೆ ಅಂತ. ನೀವು ಓದಿದಿರಿ ಏನಂತ, ಅವನು ಯಾರ ಜೊತೆಗೂ ಮಾತನಾಡ್ತಿಲ್ಲ, ಚೆನ್ನಾಗಿ ಮಾತಾಡ್ತಾನೆ, ಎಲ್ಲರ ಜೊತೆಗೆ ಬರೀತಾನೆ ಅಂತಂದರೆ ಅವನನ್ನು ನಾವು ಬಹಿರ್ಮುಖಿ ಅಂತ ಕರಿತೀವಿ. ಬಟ್ ಅವನು ಮಾತಾಡಲ್ಲ, ಹಾಗಾಗಿ ಬಹಿರ್ಮುಖಿ ಬರಲ್ಲ. ಮಾತಾಡುವ ಸಂದರ್ಭ ಬಂದಾಗ ಮಾತಾಡ್ತಾನೆ, ಇಲ್ಲದೇ ಇರುವಾಗ ಸುಮ್ಮನೆ ಇರ್ತಾನೆ ಅಂದಾಗ ಅವನನ್ನು ನಾವು ಉಭಯಮುಖಿ, ಎರಡೂ ಥರನೂ ಇರ್ತಾನೆ ಅಂದಾಗ ಉಭಯಮುಖಿ ಅಂತೇಳಿ ನಾವು ಕರಿತೀವಿ. ಬಟ್ ಇಲ್ಲಿ ಆ ರೀತಿ ಏನು ನಮಗೆ ಕಾಣಿಸ್ತಾ ಇಲ್ಲ, ಹಾಗಾಗಿ ಉಭಯಮುಖಿನೂ ಬರಲ್ಲ. ಇಲ್ಲಾಂದರೆ ಹೆಚ್ಚು ಮಾತಾಡ್ತಿಲ್ಲ ಅಂತ ಅಷ್ಟೇ ಹೇಳಿದ್ದಾರೆ, ಬಟ್ ಅವನಿಗೆ ಏನು ಈ ಮಿಸ್ಬಿಹೇವ್ ಮಾಡ್ತಾ ಇದ್ದಾನೆ ಅಥವಾ ಕೊರಗ್ತಾ ಇದ್ದಾನೆ ಆ ರೀತಿ ಏನು ಹೇಳಿಲ್ಲ ಅವರು. ಸೊ ಹಾಗಾಗಿ ಅವನನ್ನು ಮನೋಬೇನೆ ಇರ್ತಕ್ಕಂತಹ ವಿದ್ಯಾರ್ಥಿ ಅಂತ ಹೇಳಲಿಕ್ಕೂ ಆಗಲ್ಲ. ಹಾಗಾಗಿ ಆಪ್ಷನ್ ಬಿ ಅಂತರ್ಮುಖಿ ಅಂತ ನಾವು ಹೇಳ್ತೀವಿ. ಸೊ ಒಳಗೆ ಜಾಸ್ತಿ ಥಿಂಕ್ ಮಾಡ್ತಕ್ಕಂಥದ್ದು, ಸೈಲೆಂಟ್ ಆಗಿರುವಂಥದ್ದು. ಈ ವ್ಯಕ್ತಿತ್ವ ಪಾಠ ಏನಿದೆಯಲ್ಲ, ಸೊ ವ್ಯಕ್ತಿ ಭಿನ್ನತೆಯಲ್ಲಿ ಆ ಒಂದು ವ್ಯಕ್ತಿ ಭಿನ್ನತೆಯನ್ನು ನಾವು ಅರ್ಥ ಮಾಡ್ಕೋಬೇಕು. ಸೊ ಅವನು ಅಂತರ್ಮುಖಿ ಅಂತ. ಏನೋ ನೀನು ಮಾತಾಡೋದೇ ಇಲ್ಲಲ್ಲೋ ಅಂತ ಎಲ್ಲರ ಜೊತೆಗೆ ಅವನ್ನ ಕಂಪೇರ್ ಮಾಡಿ ಅವಮಾನ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಸೈಕಾಲಜಿಯಲ್ಲಿ ಓದಿರ್ತೀವಿ, ಆ ಗುಣಲಕ್ಷಣ ಇರ್ತಕ್ಕಂತಹ ಹುಡುಗನು ಇರ್ತಾನೆ ಅಂತಕ್ಕಂಥದ್ದು. ನೆಕ್ಸ್ಟ್, ಹಾಗಾದರೆ ಮನೋಬೇನೆ, ಈ ಒಂದು ಮನೋಬೇನಿಗ ಅಥವಾ ಮನೋರೋಗಿಗೆ ಸಂಬಂಧಪಟ್ಟಂತೆ ವ್ಯಕ್ತಿಯ ಯಾವ ವರ್ತನೆಯಿಂದ ನಾವು ಅವನನ್ನು ಮನೋಬೇನೆ ಉಳ್ಳವನು ಅಂತ ಹೇಳ್ತೀವಿ? ಸೊ ನೀವು ಅದಕ್ಕೆ ಕಮೆಂಟ್ ಸೆಕ್ಷನ್ ನನಗೆ ತಿಳಿಸ್ಕೊಡಿ, ಯಾವ ವಿದ್ಯಾರ್ಥಿಯನ್ನು ಮನೋಬೇನೆ ಉಳ್ಳಂತಹ ವಿದ್ಯಾರ್ಥಿ ಅಂತ ಕರಿತೀವಿ ಅಂತ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ತಬ್ರಿಜ್ ಎಂಟನೇ ಏಳನೇ ತರಗತಿ ವಿದ್ಯಾರ್ಥಿ ಕ್ರೀಡೆಗಳಲ್ಲಿ ತುಂಬ ಆಸಕ್ತಿ ಹೊಂದಿದ್ದಾನೆ, ಆದರೆ ಓದಿನಲ್ಲಿ ಆಸಕ್ತಿ ಇಲ್ಲ. ಅವನಿಗೆ ನಿಮ್ಮ ಮಾರ್ಗದರ್ಶನ. ಕ್ರೀಡೆಗಳಲ್ಲಿ ಮುಂದೆ ಬಾ ಅಂತ ಹೇಳ್ತೀರಾ, ಓದು ಮತ್ತು ಕ್ರೀಡೆಯನ್ನು ಸರಿದೂಗಿಸು ಅಂತ ಹೇಳ್ತೀರಾ, ಓದಿನ ಕಡೆಗೆ ಗಮನ ಕೊಡು ಅಂತ ಹೇಳ್ತೀರಾ, ಮಾರ್ಗದರ್ಶನ ಮಾಡುವುದಿಲ್ಲ. ಯಾವುದೇ ಕಾರಣಕ್ಕೂ ನಾಲ್ಕನೇ ಆಪ್ಷನ್ ಬರೋದಿಲ್ಲ ಸರ್, ಮಾರ್ಗದರ್ಶನ ಮಾಡಲೇಬೇಕು ಶಿಕ್ಷಕನಾಗಿ.
ಎಸ್, ಏನು ಸರಿಯಾದ ಉತ್ತರ ಹಾಗಾದರೆ? ಕ್ರೀಡೆಯಲ್ಲೇ ಮುಂದುವರಿಯಪ್ಪ ಅಂತ ಹೇಳಿ ನೀವು ಪಾಠ ಮಾಡೋದು ಬಿಟ್ಬಿಟ್ಟು ಅವ್ನ ಮನೆ ಕಳಿಸ್ಕೊಟ್ಬಿಡ್ತೀರಾ? ಇಲ್ಲ. ಸೊ ಮಾರ್ಗದರ್ಶನ ಮಾಡಲ್ಲ ಅನ್ನೋದು ತಪ್ಪು. ಹಾಗಾದರೆ ಈ ಎರಡರಲ್ಲಿ ಯಾವುದು ರಿಲೆವೆಂಟ್? ಎಸ್, ಎರಡನ್ನೂ ಕೂಡ ನಾವು ಮ್ಯಾನೇಜ್ ಮಾಡಿಸ್ಬೇಕು. ಓದು ಕೂಡ ಮುಖ್ಯ, ಕ್ರೀಡೆ ಕೂಡ ಮುಖ್ಯ. ಹಾಗಾಗಿ ಎರಡನ್ನು ಸರಿದೂಗಿಸು ಅಂತಕ್ಕಂಥದ್ದನ್ನು ನಾವಿಲ್ಲಿ ಅವನಿಗೆ ಸಜೆಸ್ಟ್ ಮಾಡಬೇಕಾಗತ್ತೆ. ಓಕೆ, ಸರಿಯಾದ ಉತ್ತರ ಆಪ್ಷನ್ ಬಿ ಆಗುತ್ತೆ. ನೆಕ್ಸ್ಟ್, ಕೆಳಕಂಡವುಗಳಲ್ಲಿ ಯಾವುದು ವ್ಯಕ್ತಿತ್ವ ಪರೀಕ್ಷೆ ಅಂತ ಕೊಟ್ಟಿದ್ದಾರೆ. ಸೊ ವ್ಯಕ್ತಿತ್ವ ಪರೀಕ್ಷೆ ಯಾವುದು? ಕ್ಲೋಸ್ ಬ್ಲಾಕ್ ವಿನ್ಯಾಸ ಪರೀಕ್ಷೆ, ರೇವನ್ ಪ್ರಗತಿಶೀಲ ಮಾತೃಕೆ, ರೋಶಾರ್ಕ್ ಮಸಿ ಕಲೆ ಪರೀಕ್ಷೆ, ಆರ್ಮಿ ಆಲ್ಫಾ ಅಂತ ಇದೆ. ಸೊ ಇದರಲ್ಲಿ ಯಾವುದು ವ್ಯಕ್ತಿತ್ವ ಪರೀಕ್ಷೆ ಅಂತ ಕೇಳಿದ್ದಾರೆ. ಸೊ ನೀವು ವ್ಯಕ್ತಿತ್ವ ಪರೀಕ್ಷೆ ಅಂತ ಹೇಳಿದರೆ ಅವನ ಒಂದು ವ್ಯಕ್ತಿತ್ವ ಯಾವ ರೀತಿಯಾದ್ದು ಅಂತ ತಿಳ್ಕೊಳ್ಳಿಕ್ಕೆ. ಹಾಗಾಗಿ ಇಲ್ಲಿ ಬೇರೆ ಪರೀಕ್ಷೆಗಳನ್ನು ಬಿಟ್ಟು ನಾವು ವ್ಯಕ್ತಿತ್ವ ಪರೀಕ್ಷೆ ಅಷ್ಟೇ ನೋಡೋದಾದರೆ ರೋಶಾರ್ಕ್ನ ಮಸಿ ಕಲೆ ಪರೀಕ್ಷೆ ಇದೆಯಲ್ಲ, ಅದು ವ್ಯಕ್ತಿತ್ವ ಪರೀಕ್ಷೆ. ಉಳಿದಿರತಕ್ಕಂಥವು ವ್ಯಕ್ತಿತ್ವ ಪರೀಕ್ಷೆಗಳು ಅಲ್ಲ. ಓಕೆ, ಸೊ ಇದನ್ನು ನೀವು ಕ್ಲಿಯರ್ ಆಗಿ ತಿಳ್ಕೊಬೇಕಾಗುತ್ತೆ. ಪರೀಕ್ಷೆ ಅಂತ ಹೇಳಿದ್ರೆ ನಿಮಗೆ ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ಹೇಳೋದಾದರೆ, ಪ್ರಮುಖವಾಗಿ ವ್ಯಕ್ತಿತ್ವ ಪರೀಕ್ಷೆಯಲ್ಲಿ ಮೂರು ರೀತಿಯಾದ ಪರೀಕ್ಷೆಗಳನ್ನು ನೋಡ್ತೀವಿ. ಅದರಲ್ಲಿ ವ್ಯಕ್ತಿನಿಷ್ಠ ಪರೀಕ್ಷೆ, ವಸ್ತುನಿಷ್ಠ ಪರೀಕ್ಷೆ, ಪ್ರಕ್ಷೇಪಣಾ ತಂತ್ರಗಳು ಅಂತ ಬರುತ್ತೆ. ಸೊ ಇದರಲ್ಲಿ ಪ್ರಕ್ಷೇಪಣಾ ತಂತ್ರಗಳಲ್ಲಿ ರೋಶಾರ್ಕ್ರವರ ಮಸಿ ಗುರುತು ಪರಿ ಏನು ಮಸಿ ಕಲೆ ಪರೀಕ್ಷೆ ಇದೆಯಲ್ಲ, ಸೊ ಇದು ಬಂದು ಪ್ರಕ್ಷೇಪಣಾ ತಂತ್ರಗಳಲ್ಲಿ ಬರುತ್ತೆ. ಸೊ ಇದನ್ನು ನಾವು ವ್ಯಕ್ತಿತ್ವ ಪರೀಕ್ಷೆ ಅಂತ ಹೇಳಿ ಕರಿತೀವಿ. ಉಳಿದಿರ್ತಕ್ಕಂತಹ ಏನು ಪರೀಕ್ಷೆಗಳಿದಾವೆ ಅದರಲ್ಲಿ ಫಾರ್ ಎಕ್ಸಾಂಪಲ್ ಕ್ಲೋಸ್ ಬ್ಲಾಕ್ ವಿನ್ಯಾಸ ಪರೀಕ್ಷೆ ಅಂತ ಹೇಳಿದ್ರೆ ಅದು ಬಂದು ಬುದ್ಧಿಶಕ್ತಿಯನ್ನು ಪರೀಕ್ಷೆ ಮಾಡ್ತಕ್ಕಂಥದ್ದು. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ರೋಶಾರ್ಕ್ ಅವರ ಮಸಿ ಕಲೆ ಪರೀಕ್ಷೆ ಅಂತಕ್ಕಂಥದ್ದು. ಇದು ಒಂದು ಪ್ರಕ್ಷೇಪಣಾ ತಂತ್ರ, ವ್ಯಕ್ತಿತ್ವವನ್ನು ಅಳತೆ ಮಾಡ್ತಕ್ಕಂಥದ್ದು. ಅಂದರೆ ಮೊದಲನೇದು ವ್ಯಕ್ತಿನಿಷ್ಠ ಪರೀಕ್ಷೆಗಳಲ್ಲಿ ಆತ್ಮಚರಿತ್ರೆಯನ್ನು ನೋಡಿ, ವ್ಯಕ್ತಿ ಅಧ್ಯಯನ ಮಾಡಿ, ಸಂದರ್ಶನವನ್ನು ಮಾಡಿ, ವ್ಯಕ್ತಿಯಿಂದ ನಾವು ಅವನ ಒಂದು ವ್ಯಕ್ತಿತ್ವವನ್ನು ಅಳತೆ ಮಾಡ್ತಕ್ಕಂಥದ್ದು. ಅಥವಾ ವಸ್ತುನಿಷ್ಠ ಅಂತ ಹೇಳಿದರೆ ವೀಕ್ಷಣೆ, ದರ್ಜಾ ಮಾಪನೆಗಳು, ತಪಶೀಲು ಪಟ್ಟಿಗಳು, ಸಾಂದರ್ಭಿಕ ಪರೀಕ್ಷೆಗಳು, ಕ್ಯೂ ವಿಂಗಡಣೆ ತಂತ್ರಗಳು, ಇವನ್ನೆಲ್ಲ ನಾವು ಬಳಕೆ ಮಾಡ್ತೀವಿ. ಇನ್ನು ಕೊನೆಯದು ಮೂರನೇದು ಪ್ರಕ್ಷೇಪಣಾ ತಂತ್ರಗಳು ಅಂತ ಬರುತ್ತೆ. ಸೊ ಇದು ವ್ಯಕ್ತಿ ವ್ಯಕ್ತಿತ್ವದ ಪರೀಕ್ಷೆಗಳಲ್ಲಿ ಪ್ರಕ್ಷೇಪಣಾ ತಂತ್ರಗಳು, ಟಿ ಎ ಪಿ ಅಂತ ಏನು ಟಿ ಎ ಟಿ ಅಂತ ಕರಿತೀವಿ, ಥಿಮ್ಯಾಟಿಕ್ ಅಪರ್ಸೆಪ್ಷನ್ ಟೆಸ್ಟ್, ರೋಶಾರ್ಕ್ ಮಸಿ ಗುರುತು ಪರೀಕ್ಷೆ, ವಾಕ್ಯ ಪೂರೈಕೆ ಪರೀಕ್ಷೆ, ಪದ ಸಂಯೋಜನೆ ಪರೀಕ್ಷೆ, ಈ ರೀತಿಯಾಗಿ. ಸೊ ಇವುಗಳಲ್ಲಿ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದರೆ ರೋಶಾರ್ಕ್ರ ಮಸಿ ಕಲೆ ಪರೀಕ್ಷೆ. ನೀವು ಮೆಜರ್ಮೆಂಟ್ ಆಫ್ ಪರ್ಸನಾಲಿಟಿ ಏನಿದೆ ಅದರ ಬಗ್ಗೆ ನೀವು ಓದ್ಕೊಂಡ್ರೆ ಈ ಥರದ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರವನ್ನು ಬರಿಬೋದು. ಹಾಗೆ ಈ ಒಂದು ಮ ಕ್ಲೋಸ್ ಬ್ಲಾಕ್ ವಿನ್ಯಾಸ ಭಾಟಿಯಾರ್ ಅವರು ರೂಪಿಸಿದ್ದು, ಅದು ಕೂಡ ಇಂಟೆಲಿಜೆನ್ಸನ್ನು ಅಂದರೆ ಬುದ್ಧಿಶಕ್ತಿಯನ್ನು ಪರೀಕ್ಷೆ ಮಾಡ್ತಕ್ಕಂಥದ್ದು, ಅದು ಕೂಡ ನೀವು ಓದ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಸೊ ಪ್ರಶ್ನೆ ಬಂತು, ಭಾಷಾ ಕಲಿಕೆ ಭಾಗಶಃ ಹುಟ್ಟಿನಿಂದ ಬಂದದ್ದು, ಇದನ್ನು ಯಾರು ಹೇಳಿದರು?
ಭಾಷಾ ಕಲಿಕೆ ಅಂತಕ್ಕಂಥದ್ದು ಹುಟ್ಟಿನಿಂದಾನೇ ಬಂದಿದೆ ಅಂತ ಯಾರು ಅದನ್ನು ಹೇಳಿದರು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ನೋಮ್ ಚೋಮ್ಸ್ಕಿ ಅಂತಕ್ಕಂಥವ್ರು. ಇದು ಭಾಷಾ ಕಲಿಕೆ ಅಂತಕ್ಕಂಥದ್ದು ಮನೆಯಿಂದ ಅಥವಾ ಬೈ ಬರ್ತಿಂದ ಬಂದಿದೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಸೊ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಓಕೆ, ನೆಕ್ಸ್ಟ್ ಪ್ರಾಥಮಿಕ ಅಭಿಪ್ರೇರಣೆಗಳಿಗೆ ಉದಾಹರಣೆ. ಸೊ ಅಭಿಪ್ರೇರಣೆ ಅಂತ ಹೇಳಿದ್ರೆ ಈ ಮೋಟಿವೇಟರ್ಸು ಯಾವುದು ಇದಕ್ಕೆ ಪ್ರಾಥಮಿಕ ಅಭಿಪ್ರೇರಣೆಗಳಿಗೆ ಪ್ರಮುಖ ಉದಾಹರಣೆ ಆಗುತ್ತೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಸಾಧನ ಅಭಿಪ್ರೇರಣೆ, ಸಂಘ ಜೀವನ ಪ್ರೇರಣೆ, ಎರಡನೇದಾಗಿ ಅಧಿಕಾರ ಮತ್ತು ಸ್ಥಾನಮಾನದ ಪ್ರೇರಣೆ, ಮೂರನೇದು ಹಸಿವು ಮತ್ತು ಬಾಯಾರಿಕೆ ಅಥವಾ ನೀರಾಡಿಕೆ, ಮೇಲಿನ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಸಾಧನ ಮತ್ತು ಸಂಘ ಪ್ರೇರಣೆ ಇವು ಪ್ರಾಥಮಿಕ ಅಭಿಪ್ರೇರಣೆಗಳಲ್ಲ. ಅಧಿಕಾರ ಮತ್ತು ಸ್ಥಾನಮಾನ ಕೂಡ ಪ್ರಾಥಮಿಕ ಅಲ್ಲ. ಸೊ ಸರಿಯಾದ ಉತ್ತರ ಯಾವುದು ಅಂತ ನೋಡೋದಾದರೆ ಹಸಿವು ಮತ್ತು ಬಾಯಾರಿಕೆ ಅಥವಾ ನೀರಡಿಕೆ ಅಂತ ಏನು ಕರಿತೀವಿ, ಸೊ ಇವು ಪ್ರಾಥಮಿಕ ಅಭಿಪ್ರೇರಣೆಗಳು. ಸೊ ಇವುಗಳನ್ನು ಮೊದಲು ನಾವು ಕಂಟ್ರೋಲ್ ಮಾಡಬೇಕು. ಮುಂದಿನ ಪ್ರಶ್ನೆ, ಕೆಳಕಂಡ ಅಂಶಗಳಲ್ಲಿ ಯಾವುದು ಪ್ರತಿಭಾವಂತ ಮಕ್ಕಳ ಲಕ್ಷಣವಲ್ಲ ಅಂತ ಕೇಳಿದ್ದಾರೆ. ಸೊ ಪ್ರತಿಭಾವಂತ ಮಕ್ಕಳ ಲಕ್ಷಣ ಅಲ್ಲದೆ ಇರತಕ್ಕಂಥದ್ದು ಯಾವುದು? ಸೊ ಆಪ್ಷನ್ಸ್ಗಳಲ್ಲಿ ನಿಧಾನ ಕಲಿಕೆ, ಸೃಜನಶೀ ಸೃಜನಾತ್ಮಕ ಚಿಂತನೆ, ನಾವೀನ್ಯತೆ, ಕುತೂಹಲ ಅಂತ ಇದೆ. ಇದರಲ್ಲಿ ಪ್ರತಿಭಾವಂತ ಮಕ್ಕಳು ಯಾ ಲಕ್ಷಣ ಅಲ್ಲದೆ ಇರ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಿಮಗೆ ಗೊತ್ತಿದೆ, ಸೃಜನಾತ್ಮಕ ಚಿಂತನೆ, ನಾವೀನ್ಯತೆ, ಕುತೂಹಲ ಇವೆಲ್ಲವೂ ಕೂಡ ಪ್ರತಿಭಾವಂತ ಮಕ್ಕಳಲ್ಲಿರ್ತಕ್ಕಂತಹ ಲಕ್ಷಣಗಳು. ಆದರೆ ಈ ನಿಧಾನಗತಿಯಲ್ಲಿ ಕಲಿತಕ್ಕಂಥದ್ದು ಅದು ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳ ಲಕ್ಷಣ. ಸೊ ಹಾಗಾಗಿ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್, ಒಂದು ಪರೀಕ್ಷೆ ತಾನು ಏನನ್ನ ಮಾಪನ ಮಾಡಬೇಕು ಅದನ್ನು ಮಾಪನ ಮಾಡಿದರೆ ಆ ಪರೀಕ್ಷೆಯನ್ನು ಏನಂತ ಕರಿತೀವಿ? ಸೊ ಅದು ತುಂಬ ಒಂದು ನ್ಯಾಯಸಮ್ಮತವಾದದ್ದು ಅಂತ ಹೇಳಿ ಕರಿತೀವಿ. ಸೊ ಹಾಗಾಗಿ ಅದನ್ನೇನು ಜಾಸ್ತಿ ಒತ್ತು ಕೊಟ್ಟು ಹೇಳೋದು ಬೇಡ ಅಂದ್ಕೊಳ್ತೀನಿ. ಸೊ ನ್ಯಾಯಸಮ್ಮತವಾದಂತಹ ಒಂದು ಪರೀಕ್ಷೆ. ನೆಕ್ಸ್ಟು, ನೈದಾನಿಕ ಪರೀಕ್ಷೆಯ ಮುಖ್ಯ ಉದ್ದೇಶ ಏನನ್ನು ಗುರುತಿಸ್ತದೆ ಅಂದರೆ, ಈಗ ನಾವು ಡಯಾಗ್ನೋಸ್ಟಿಕ್ಸ್ ಅಂತೇಳಿ ಪರಿ ಒಂದು ಅಕಾಡೆಮಿಕ್ ಇಯರ್ ಪ್ರಾರಂಭದಲ್ಲಿ ಮಕ್ಕಳಿಗೆ ತಿಳಿಸ್ಕೊಡ್ತೀವಿ. ಸೊ ಅದು ಏನನ್ನ ಒಂದು ಉದ್ದೇಶವನ್ನು ಒಳಗೊಂಡುತ್ತೆ? ವಿದ್ಯಾರ್ಥಿಗಳ ನಿರ್ದಿಷ್ಟ ಸಮಸ್ಯೆಗಳನ್ನು ಒಂದು ತಿಳಿಸ್ಕೊಳ್ಳೋದು, ಅಥವಾ ವಿದ್ಯಾರ್ಥಿಗಳ ಶೈಕ್ಷಣಿಕ ಸಮಸ್ಯೆಗಳನ್ನು, ತರಗತಿಯ ಸಾಧನೆಯ ಸಾಮಾನ್ಯ ಸಮಸ್ಯೆಗಳನ್ನು, ವಿದ್ಯಾರ್ಥಿಯ ಮಾನಸಿಕ ಸಮಸ್ಯೆಗಳನ್ನು. ಹಾಗಾದರೆ ನೈದಾನಿಕ ಪರೀಕ್ಷೆಯ ಪ್ರಮುಖ ಉದ್ದೇಶ ಏನು ಅಂತ ಅವರು ಕೇಳಿದ್ದಾರೆ. ಎಸ್, ಇಲ್ಲಿ ಪ್ರಮುಖವಾಗಿ ಅವನಲ್ಲಿ ಎಜುಕೇಷನ್ಗೆ ಸಂಬಂಧಪಟ್ಟಂಥ ಯಾವ ಸಮಸ್ಯೆಗಳು ಇದ್ದಾವೆ, ಯಾವ ವಿಷಯದಲ್ಲಿ ಎಲ್ಲಿ ಹಿಂದುಳಿದಿದ್ದಾನೆ, ಸೊ ಅದನ್ನು ನಾವು ಚೆಕ್ ಮಾಡ್ತೀವಿ. ಸೊ ಅದು ನೈದಾನಿಕ ಪರೀಕ್ಷೆಯ ಪ್ರಮುಖ ಉದ್ದೇಶ. ನೆಕ್ಸ್ಟು, ನಿರಂತರ ಹಾಗೂ ಸಮಗ್ರ ಮೌಲ್ಯಮಾಪನದಲ್ಲಿ, ಅಂದರೆ ಈಗ ಫಾರ್ಮೇಟಿವ್ ಅಂಡ್ ಸಮಟಿವ್ ಅಸೆಸ್ಮೆಂಟ್ ಏನಿದೆ ಅದರ ಮಾಪನವು ತರಗತಿ ಎಂಟರಲ್ಲಿ ಯಾವ ರೀತಿ ಇರುತ್ತೆ ಅಂತ. ಸೊ ಎಂಟನೇ ತರಗತಿಗೆ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಏನಿದೆ ಅದು ಯಾವ ಒಂದು ಮಾದರಿಯಲ್ಲಿ ಇರುತ್ತೆ, ಫಾರ್ಮೇಟಿವ್ ಅಸೆಸ್ಮೆಂಟು ಮತ್ತು ಸಮಟಿವ್ ಅಸೆಸ್ಮೆಂಟು ಅನುಪಾತ ಹೇಗಿರುತ್ತೆ ಅಂತ ಕೇಳಿದ್ದಾರೆ.
ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ನಲವತ್ತು ಅನುಪಾತ ಅರವತ್ತು ಆಗಿರುತ್ತೆ. So forty is to sixty ಆಗಿರ್ತದೆ. ಸಾಧನ ಪರೀಕ್ಷೆಯು ಒಂದು ಪ್ರಮಾಣೀಕರಿಸಿದ ಪರೀಕ್ಷೆಯಾಗಿದ್ದು ಅದು ಮಾಪನ ಮಾಡುವುದು ಏನನ್ನ? ಸೊ ಸಾಧನ ಪರೀಕ್ಷೆ ಏನನ್ನ ಮಾಪನ ಮಾಡುತ್ತೆ? ಕೌಶಲ್ಯಗಳನ್ನ, ಜ್ಞಾನವನ್ನ, ಕೌಶಲ್ಯ ಮತ್ತು ಜ್ಞಾನವನ್ನ, ಬುದ್ಧಿಶಕ್ತಿಯನ್ನು. ಸೊ ಸಾಧನಾ ಪರೀಕ್ಷೆ ಅಂತಕ್ಕಂಥದ್ದು ಮಾಪನ ಮಾಡ್ತಕ್ಕಂಥದ್ದು ಎರಡನ್ನು, ಅಂದರೆ ಕೌಶಲ್ಯ ಮತ್ತು ಜ್ಞಾನವನ್ನ ಮಾಪನ ಮಾಡುತ್ತೆ. ಸೊ ಬಹಳ ಇಂಪಾರ್ಟೆಂಟ್ ಅದು. ಹಾಗಾಗಿ ಈ ಥರದ ಒಂದು ಪ್ರಶ್ನೆಗಳನ್ನು ನೀವು ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನಷ್ಟು ವಿಡಿಯೋಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ಥರದ ಕ್ಲಾಸ್ಗಳು ನಿಮಗೆ ಬೇಕು ಅಂತ ಹೇಳಿದ್ರೆ so yes we want more classes ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಧನ್ಯವಾದಗಳು.